ಇಡೀ ದೇಶದಾದ್ಯಂತ ಚರ್ಚೆಯಲ್ಲಿರುವುದು ಒಂದೇ ವಿಷಯ, ಅದು ಕೋಲ್ಕತ್ತಾದ ವೈದ್ಯೆಯ ಅಭಯ ಪ್ರಕರಣ. ಪ್ರಕರಣದ ತನಿಖೆಯನ್ನ ಸಿಬಿಐ ನಡೆಸ್ತಾ ಇದೆ. ಈ ತನಿಖೆಯಲ್ಲಿ ಆತಂಕಕಾರಿ ವಿಷಯಗಳು ಬಹಿರಂಗಗೊಂಡಿವೆ. ಹೌದು, ಪ್ರಕರಣ ಮುಚ್ಚಿ ಹಾಕುವ ವ್ಯವಸ್ಥಿತ ಪ್ರಯತ್ನ ನಡೆದಿರೋದು ಇದೀಗ ಬಹಿರಂಗವಾಗಿದೆ. ದುಷ್ಕೃತ್ಯ ನಡೆದ ಆಗಸ್ಟ್ ಒಂಬತ್ತರಂದು ಆರ್ಜಿ ಕರ್ ವೈದ್ಯಕೀಯ ಕಾಲೇಜಿನ ಸಿಬ್ಬಂದಿ ಅವರ ಪೋಷಕರಿಗೆ ಕರೆ ಮಾಡಿದ್ದರು. ಮೊದಲ ಕರೆ ಹನ್ನೊಂದು ಸೆಕೆಂಡ್, ಎರಡನೇ ಕರೆ ನಲವತ್ತಾರು ಸೆಕೆಂಡ್ ಹಾಗೂ ಮೂರನೇ ಕರೆಯಲ್ಲೇ ಇಪ್ಪತ್ತೆಂಟು ಸೆಕೆಂಡ್ ಮಾತನಾಡಲಾಗಿದೆ. ಮೂರು ಬಾರಿಯೂ ಬೇರೆ ಬೇರೆ ಕತೆ ಹೇಳಿರೋದು ಇದೀಗ ಬಟಾ ಬಯಲಾಗಿದೆ. ಮೊದಲ ಕರೆ ಬಂದಿದ್ದು ರಾತ್ರಿ ಹತ್ತು ಐವತ್ಮೂರಕ್ಕೆ. ನೀವು ತಕ್ಷಣ ಆಸ್ಪತ್ರೆಗೆ ಬರಬಹುದೇ ಎಂದಿದ್ದಾರೆ. ಸಂತ್ರಸ್ತೆಯ ತಂದೆ ಪ್ರಶ್ನಿಸಿದಾಗ ನಿಮ್ಮ ಮಗಳಿಗೆ ಹುಷಾರಿಲ್ಲ ಎಂದಿದ್ದಾರೆ. ಎರಡನೇ ಬಾರಿ ಕರೆ ಮಾಡಿದಾಗಲೂ ನಿಮ್ಮ ಮಗಳ ಸ್ಥಿತಿ ಗಂಭೀರವಾಗಿದೆ, ವೈದ್ಯರು ಹೆಚ್ಚಿನ ವಿವರ ನೀಡ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ಬೇಗ ಆಸ್ಪತ್ರೆಗೆ ಬನ್ನಿ ಎಂದಿದ್ದಾರೆ. ಇನ್ನು ಮೂರನೇ ಬಾರಿ ಕರೆ ಮಾಡಿದಾಗ ನಿಮ್ಮ ಮಗಳು ಆತ್ಮಹತ್ಯೆಗೆ ಶರಣಾಗಿರಬಹುದು, ಇಲ್ಲವೇ ಬೇರೆ ರೀತಿ ಮೃತಪಟ್ಟಿರಬಹುದು, ಪೊಲೀಸರು ವೈದ್ಯರು ಇಲ್ಲೇ ಇದ್ದಾರೆ, ಬೇಗ ಬನ್ನಿ ಅಂತ ಹೇಳಿದ್ದಾರೆ. ಈ ಮೂರು ಕಾಲ್ಗಳನ್ನು ಸರಿಯಾಗಿ ಗಮನಿಸಿದ್ರೆ ಇಲ್ಲಿ ಪ್ರಕರಣವನ್ನ ಮುಚ್ಚಿ ಹಾಕುವ ವ್ಯವಸ್ಥಿತ ತಂತ್ರ ನಡೆದಿತ್ತು ಅನ್ನೋದು ಬಟಾಬಯಲಾಗಿದೆ. ಸದ್ಯ ಸಿಬಿಐ ಪ್ರಕರಣದ ವಿಚಾರಣೆ ನಡೆಸ್ತಾ ಇದ್ದು ಮತ್ತೊಂದಷ್ಟು ಆಘಾತಕಾರಿ ಅಂಶಗಳು ಬಯಲಿಗೆ ಬರುವ ಸಾಧ್ಯತೆಗಳೇ ಹೆಚ್ಚಿವೆ. ಏನೇ ಆದರೂ ಸಂತ್ರಸ್ತೆಗೆ ನ್ಯಾಯ ಸಿಗಲೇಬೇಕು. ಇದರ ವಿರುದ್ಧ ಇಡೀ ದೇಶವೇ ಧ್ವನಿ ಎತ್ತಿದೆ.